ಈ ಹುಚ್ಚಪ್ಪ ಡೊನಾಲ್ಡ್ ಟ್ರಂಪ್ ರ ಹುಚ್ಚಾಟಗಳು ಮತ್ತಷ್ಟು ಹೆಚ್ಚಾಗಿದೆ. ನಿಮಗೆಲ್ಲ ಗೊತ್ತೇ ಇದೆ, ನರೇಂದ್ರ ಮೋದಿ ಅವರು ಸಂಸತ್ತಲ್ಲಿ ನಿಂತು ಪ್ರಪಂಚದ ಯಾವುದೇ ದೇಶ ನಮ್ಮ ಮತ್ತು ಪಾಕಿಸ್ತಾನದ ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸಿಲ್ಲ, ಯುದ್ಧ ನಿಲ್ಲಿಸಿ ಅಂತ ಪ್ರಪಂಚದ ಯಾವುದೇ ದೇಶ ನಮಗೆ ತಾಕೀತು ಮಾಡ್ಲಿಲ್ಲ ಅಂತ ಯಾವಾಗ ಹೇಳಿದ್ರು, ಆಗ್ಲೇ ಡೊನಾಲ್ಡ್ ಟ್ರಂಪ್ ರ ಸುಳ್ಳಿನ ಕಂತೆಗಳ ಮುಖವಾಡ ಕಳಚಿ ಬಿದ್ದಿತ್ತು. ಇದರಿಂದ ಟ್ರಂಪ್ ರ ಹುಚ್ಚು ಮತ್ತಷ್ಟು ಹೆಚ್ಚಾಗಿತ್ತು. ಈ ಬಾರಿ ಎಷ್ಟು ಜಾಸ್ತಿ ಆಗಿದೆಯಪ್ಪ ಅಂದ್ರೆ ಯಾವ ಹುಚ್ಚಾಸ್ಪತ್ರೆನಲ್ಲೂ ಇದಕ್ಕೆ ಟ್ರೀಟ್ಮೆಂಟ್ ಸಿಗುವ ಅವಕಾಶಗಳು ಇಲ್ಲ. ಭಾರತದ ವಿರುದ್ಧ 25% ಟ್ಯಾರಿಫ್ ನ ಅಸ್ತ್ರ ಪ್ರಯೋಗ ಮಾಡಿದ್ದಾರೆ. ಅವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, 24/7 tariff sanction, tariff sanction ಅಂತ ಜಪ ಮಾಡಿದ್ರೆ ಭಾರತ ಕನಲಿ ಕಂಗಾಲೋಗೋಗ್ಬಿಡುತ್ತೆ, ಬೆಂಡಾಗಿ ನನ್ನ ಪಾದ ಹಿಡಿಯುತ್ತೆ. ಆದ್ರೆ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಈಗ ಇರೋ ಸರ್ಕಾರ ಯಾವುದೇ ಒತ್ತಡಕ್ಕೂ ಮಣಿಯಲ್ಲ, ರಾಷ್ಟ್ರ ಹಿತನೇ ಮುಖ್ಯ. ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ಪ್ರತಿಪಕ್ಷಕ್ಕೆ ಏನಾದರೂ ಲಿಂಕ್ ಇದೆಯಾ? ಭಾರತದಲ್ಲಿ ಲೋಕಸಭಾ ಅಧಿವೇಶನ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬೇಕಂತ ಪದೇ ಪದೇ ಟ್ರಂಪ್ ಮತ್ತೆ ಹೇಳೋದಕ್ಕೆ ಶುರು ಮಾಡಿದ್ರು, ಭಾರತ ಮತ್ತು ಪಾಕಿಸ್ತಾನ ಯುದ್ಧನ ನಿಲ್ಲಿಸಿದ್ದು ನಾನೇ ನಾನೇ. ಮೊದಲೆಲ್ಲ ಏನಾಗ್ತಾ ಇತ್ತು, ವ್ಯವಸ್ಥಿತವಾಗಿ ಹಿಂಡನ್ಬರ್ಗ್ ನಂತಹ ರಿಪೋರ್ಟ್ ಔಟ್ ಆಗ್ತಾ ಇತ್ತು. ಭಾರತದ ಶೇರ್ ಮಾರುಕಟ್ಟೆನ ಹಣಿಯುವ ಪ್ರಯತ್ನ ಆಗ್ತಾ ಇತ್ತು. ಭಾರತದ ದಿಗ್ಗಜ ಕಂಪನಿ ಅದಾನಿ ಗ್ರೂಪ್ಸ್ಗೆ ತೊಂದರೆ ಕೊಡೋ ಪ್ರಯತ್ನ ಆಗ್ತಾ ಇತ್ತು. ಏನಾಯ್ತು, ಅದೇ ಹಿಂಡನ್ಬರ್ಗ್ ಕಂಪನಿ ಬಾಗಿಲು ಮುಚ್ಕೊಂಡೋಯ್ತು. ಈಗ ತಾರೀಫು ಸ್ಯಾಂಕ್ಷನ್ ಹೆಸರಲ್ಲಿ ಭಾರತದ ಅರ್ಥವ್ಯವಸ್ಥೆನ ಕುಂಟಿಸುವ ತಂತ್ರ ನಡೀತಾ ಇದೆ. ಒಂದ್ ಕಡೆ ಪ್ರಪಂಚದ ಸೂಪರ್ ಪವರ್ ಅಮೆರಿಕ ಇದೆ, ಇನ್ನೊಂದ್ ಕಡೆ ರೈಸಿಂಗ್ ಸೂಪರ್ ಪವರ್ ಭಾರತ. ನಾನು ಸೂಪರ್ ಪವರ್ ದೊಡ್ಡಣ್ಣ, ನನ್ನ ಮುಂದೆ ಭಾರತ ಮಂಡಿಯೂರ್ಬೇಕು. ಇದನ್ನೇ ಎಕ್ಸ್ಪೆಕ್ಟ್ ಮಾಡೇ ತಾನೆ ಟ್ರಂಪ್ ರು 25% ಟ್ಯಾರಿಫ್ ಹಾಕಿದ್ದು ಭಾರತದ ಮೇಲೆ. ಏನಾದ್ರೂ ವಿಚಲಿತವಾಗಿದೆಯಾ ಭಾರತ? ಅಯ್ಯೋ ಅಯ್ಯೋ, ನನಗ್ ಭಯ ಆಗ್ತಾ ಇದೆ, ವಾಪಸ್ ತಗೊಳ್ಳಿ ಟ್ಯಾರಿಫು ಅಂತ ಏನಾದ್ರೂ ಕೇಳ್ತಾ ಇದೆಯಾ ಭಾರತ? ಇಲ್ಲ. 25% ಟ್ಯಾರಿಫ್ ನ ಅಮೆರಿಕ ಭಾರತದ ಮೇಲೆ ಹಾಕ್ತು ಅಂತಾನೆ ತಿಳ್ಕೊಳ್ಳಿ. ಇದರಿಂದ ಭಾರತಕ್ಕೆ ಏನ್ ಲಾಸ್ ಆಗತ್ತೆ? ಅಮೆರಿಕಕ್ಕೆ ಲಾಭ ಆಗುತ್ತಾ ಅಥವಾ ಭಾರತಕ್ಕಿಂತ ಜಾಸ್ತಿ ಲಾಸ್ ಆಗತ್ತಾ? ಭಾರತ ತನ್ನ ಲಾಸನ್ನ ಯಾವ ರೀತಿ ತುಂಬಿಕೊಳ್ಳಬಹುದು? ಎಲ್ಲವನ್ನು ಹೇಳ್ತೀನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಈ ಬಾಯಿ ಬಡುಕ ಟ್ರಂಪ್ ಯುದ್ಧ ನಿಲ್ಲಿಸ್ದೆ ನಿಲ್ಲಿಸ್ದೆ ಅಂತ ಪ್ರಪಂಚದಾದ್ಯಂತ ಹೇಳ್ಕೊಂಡು ಓಡಾಡ್ತಾರೆ. ಭಾರತದ ಪ್ರಧಾನಿ ತುಂಬಿದ ಸದನದಲ್ಲಿ, ಸಂಸತ್ತಲ್ಲಿ ನಿಂತು ನಮ್ಮ ಮತ್ತು ಪಾಕಿಸ್ತಾನದ ನಡುವೆ ಯಾರ ಹಸ್ತಕ್ಷೇಪನೂ ಆಗಿಲ್ಲ, ಮಧ್ಯಸ್ಥಿಕೆ ಅಂತೂ ಆಗೇ ಇಲ್ಲ, ಪ್ರಪಂಚದ ಯಾವುದೇ ಶಕ್ತಿ ಯುದ್ಧ ನಿಲ್ಲಿಸಿ ಅಂತ ನಮ್ಮ ಮೇಲೆ ಒತ್ತಡ ಏರ್ಲಿಲ್ಲ, ಪಾಕಿಸ್ತಾನದ DGMO ನಮ್ಮ ಕಾಲಿಡ್ಕೊಂಡಿದ್ರಿಂದ ದಯೆ ತೋರಿ ನಾವೇ ಯುದ್ಧ ನಿಲ್ಸಿದ್ವಿ. ಆದ್ರೆ ಆಪರೇಷನ್ ಸಿಂಧೂರ ಇನ್ನೂ ಖತಮ್ ಆಗಿಲ್ಲ. ಇದೇ ತಾನೇ ಮೋದಿ ಅವರು ಕೊಟ್ಟ ಸ್ಟೇಟ್ಮೆಂಟ್ ಸಂಸತ್ತಲ್ಲಿ ನಿಂತು. ಇದು ಪ್ರಪಂಚದ ಎಲ್ಲ 193 ದೇಶಗಳ ಟೆಲಿವಿಷನ್ ನಲ್ಲೂ ಪ್ರಸಾರ ಆಗೋಯ್ತು. ಏನಾಯ್ತು ಟ್ರಂಪ್ ರ ಮಾನ ಮರ್ಯಾದಿ? ಬಜಾರದಲ್ಲಿ ಇಟ್ಟು ಹರಾಜಾಕದಂತಾಯ್ತು. ಅಯ್ಯಯ್ಯೋ, ಇಷ್ಟೆಲ್ಲಾ ಸುಳ್ಳು ಹೇಳಿದ್ರ ಟ್ರಂಪು, ಯುದ್ಧ ನಿಲ್ಲಿಸ್ದೆ ನಿಲ್ಲಿಸ್ದೆ ಅಂತ ಕ್ರೆಡಿಟ್ ತೆಗೆದುಕೊಳ್ತಾ ಇದ್ದ ಟ್ರಂಪ್ರು ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದ್ರ, ಇಷ್ಟು ದೊಡ್ಡ ಬಡಪೋಲೇನಾ ಅಂತ ಇಡೀ ಪ್ರಪಂಚನೇ ಆಡಿಕೊಳ್ತಾ ಇದೆ ಅಮೆರಿಕ ಮತ್ತು ಟ್ರಂಪ್ ರ ವಿರುದ್ಧ. ಈಗ ಇದು ಟ್ರಂಪ್ಗೆ ಇರುಸು ಮುರುಸು ಉಂಟು ಮಾಡ್ತಾ ಇರೋದು. ನನ್ನ ಮುಂದೆ ಬಗ್ತಾ ಇಲ್ವಲ್ಲ ಭಾರತ. ಈಗ ಗೊತ್ತಾಯ್ತಾ 25% ಟ್ಯಾರಿಫ್ ಯಾಕೆ ಭಾರತದ ಮೇಲೆ ಹಾಕಿದ್ದು ಅಂತ? ಅಮೆರಿಕದವ್ರು ಹೇಳೋದೇನು, ಅಮೆರಿಕದಿಂದ ಭಾರತಕ್ಕೆ ಬರುವ ಸರಕುಗಳ ಮೇಲೆ ಭಾರತ ಜಾಸ್ತಿ ಟ್ಯಾರಿಫ್ ಹಾಕುತ್ತೆ, ನಾವು ಕಡಿಮೆ ಟ್ಯಾಕ್ಸ್ ಹಾಕ್ತೀವಿ ಭಾರತದಿಂದ ಬರುವ ಸರಕುಗಳ ಮೇಲೆ, ಇದರಿಂದ ಟ್ರೇಡ್ ಡೆಫಿಸಿಟ್ ನಮಗೂ ಭಾರತಕ್ಕೂ ಜಾಸ್ತಿ ಇದೆ, ಅದನ್ನ ಸರಿ ಮಾಡಬೇಕು ಅನ್ನೋದು ಅವರ ಕಳಕಳಿ. ಓಕೆ ಅಂದು ಅದಕ್ಕೂ ಒಪ್ಪಿದ್ದಾಯ್ತು. ಆದ್ರೆ ಇವರ ಷಡ್ಯಂತ್ರ ನೋಡಿ ಹೆಂಗಿದೆ. ನಮ್ಮ ರೈತರ ಹೊಟ್ಟೆ ಮೇಲೆ ಹೊಡೆಯೋದು, ನಮ್ಮ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ನ ಬಿಟ್ಟು ಅಮೆರಿಕದ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ನ ಭಾರತ ಖರೀದಿ ಮಾಡ್ಬೇಕಂತೆ. ನಮ್ಮ ಹಾಲು ಮತ್ತು ಡೈರಿ ಉತ್ಪನ್ನಗಳನ್ನು ಬಿಟ್ಟು ಅಮೆರಿಕ ಕೊಡುವ ಹಾಲು ಮತ್ತು ಡೈರಿ ಉತ್ಪನ್ನಗಳನ್ನ ಖರೀದಿ ಮಾಡ್ಬೇಕಂತೆ. ಒಂದು ವೇಳೆ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ಆದ್ರೆ 70 ಕೋಟಿ ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿದಂತೆ. ಇದನ್ನ ಮಾಡೋದಿಕ್ಕೆ ಸರ್ಕಾರ ಒಪ್ತಾ ಇಲ್ಲ. ಇಲ್ಲೇ ನೋಡಿ ಭಾರತ ಮತ್ತು ಅಮೆರಿಕದ ಡೀಲು ಅತಂತ್ರವಾಗಿ ನಿಂತಿರೋದು. ಐದೈದು ಸುತ್ತುಗಳ ಮಾತುಕತೆ ನಡೆದಿರೋದು ಭಾರತ ಮತ್ತು ಅಮೆರಿಕದ ನಡುವೆ ವಾಷಿಂಗ್ಟನ್ ಡಿಸಿ ನಲ್ಲಿ. ಇನ್ನೂ ಡೀಲ್ ಫೈನಲ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಕೃಷಿ ಕ್ಷೇತ್ರದಲ್ಲಿ ಅಮೆರಿಕದ ಎಂಟ್ರಿ ಆಗೋದ್ರಿಂದ ಏನೆಲ್ಲ ಅನಾಹುತಗಳಾಗುತ್ತೆ ಹೇಳ್ತೀನಿ ಕೇಳಿ. ನಮ್ಮ ರೈತರು ಭತ್ತ ಆಗ್ಲಿ, ರಾಗಿ, ಜೋಳ, ದವಸ ಧಾನ್ಯಗಳನ್ನ ಹೇಗೆ ಬೆಳೆಯೋದು? ಅವರು ಬೆಳೆದ ಬೆಳೆಯಲ್ಲೇ ಸ್ವಲ್ಪ ಪ್ರಮಾಣವನ್ನು ಎತ್ತಿಟ್ಟು ಬೀಜಗಳನ್ನ ತಯಾರು ಮಾಡ್ತಾರೆ. ಅದೇ ಬೀಜಗಳನ್ನ ನೆಕ್ಸ್ಟ್ ಇಯರ್ ಬಳಸಿ ಅದರಿಂದ ಬೆಳೆ ತೆಗಿತಾರೆ. ಇಲ್ಲಿ ಸಮಸ್ಯೆ ಏನಾಗುತ್ತಪ್ಪ ಅಂದ್ರೆ, ಅಮೆರಿಕದ ಬೀಜಗಳು ಜೆನೆಟಿಕಲಿ ಮಾಡಿಫೈಡ್. ಅವನ್ನ ಒಮ್ಮೆ ಯೂಸ್ ಮಾಡಿದ್ರೆ ಮುಗೀತು, ಮುಂದಿನ ವರ್ಷ ಅದೇ ಬೆಳೆಯನ್ನು ಬೆಳೆಯೋದಿಕ್ಕೆ ಮತ್ತೆ ಬೀಜ ಖರೀದಿ ಮಾಡ್ಬೇಕಾಗತ್ತೆ. ಯಾರಿಂದ? ಅದೇ ಅಮೆರಿಕದಿಂದ. ಹಳೆ ಬೀಜವನ್ನ ಬಳಸಿ ಬಿತ್ತಿ ಬೆಳೆಯೋದಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅದು ಮಾಡಿಫೈಡ್ ಮಾಡಿರೋದು. ಹೇಳೋ ತಾತ್ಪರ್ಯ, ರೈತರು ಪದೇ ಪದೇ ಬೀಜ ಕೊಳ್ಬೇಕು, ಸ್ವಾವಲಂಬನೆ ಸಾಧಿಸದಂತೆ ತಡೆಯುವ ಕ್ರಮ ಇದು. ಈ ಎರಡು ಸೆಕ್ಟರ್ ಬಿಟ್ಟು ಮಾತಾಡಿ ಅಂತ ಹೇಳ್ತಾ ಇದೆ ಭಾರತ. ಒಂದು ವೇಳೆ 25% ಟ್ಯಾರಿಫ್ ನ ಅಮೆರಿಕ ಭಾರತದ ಮೇಲೆ ಜಡೀತು ಅಂತಾನೆ ಇಟ್ಕೊಳ್ಳಿ, ಎಷ್ಟು ಲಾಸ್ ಆಗಬಹುದು ಭಾರತಕ್ಕೆ? ಲೆಕ್ಕಾಚಾರ ಹೇಳ್ತೀನಿ ಕೇಳಿ. ನಾವು ಅಮೆರಿಕಕ್ಕೆ 80 ಬಿಲಿಯನ್ ಡಾಲರ್ ಸರಕು ಸರಂಜಾಮುಗಳನ್ನ ರಫ್ತು ಮಾಡ್ತೇವೆ. ಅದರಲ್ಲಿ 12 ಬಿಲಿಯನ್ ಡಾಲರ್ ಜೆಮ್ಸ್ ಮತ್ತು ಜ್ಯುವೆಲರೀಸ್ ಇದೆ, 12 ಬಿಲಿಯನ್ ಡಾಲರ್ ಟೆಕ್ಸ್ಟೈಲ್ ಇದೆ, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಲ್ಲಿ 8 ಬಿಲಿಯನ್ ಡಾಲರ್ ಅಷ್ಟು ಶೇರ್ ಇದೆ. ಇನ್ನ 7 ಬಿಲಿಯನ್ ಡಾಲರ್ ಅಷ್ಟು ಮೆಡಿಸಿನ್ ಭಾರತದಿಂದ ಅಮೆರಿಕಕ್ಕೆ ಹೋಗುತ್ತೆ. 6-7 ಬಿಲಿಯನ್ ಡಾಲರ್ನಷ್ಟು ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳು ಅಮೆರಿಕಕ್ಕೆ ಹೋಗುತ್ತೆ. ಹೀಗೆ 80 ಬಿಲಿಯನ್ ಡಾಲರ್ ಅಷ್ಟು ಸರಕುಗಳನ್ನ ಭಾರತ ಅಮೆರಿಕಕ್ಕೆ ರಫ್ತು ಮಾಡುತ್ತೆ. ಈಗ ಟ್ರಂಪ್ 25% ಟ್ಯಾರಿಫ್ ಹಾಕಿದ್ದೇ ಆದ್ರೆ ಭಾರತಕ್ಕೆ ಪ್ರತಿ ವರ್ಷ 5ರಿಂದ 6 ಬಿಲಿಯನ್ ಡಾಲರ್ ನಷ್ಟು ಲಾಸ್ ಆಗುತ್ತೆ.
ಇದರಿಂದ USA ಎಷ್ಟು ಲಾಸ್ ಆಗುತ್ತೆ ಹೇಳ್ತೀನಿ ಕೇಳಿ. ಚೀನಾ, ಮೆಕ್ಸಿಕೋ, ವಿಯೆಟ್ನಾಮು, ಬ್ರೆಜಿಲ್ ಈ ಎಲ್ಲ ದೇಶಗಳಿಗೂ ಈಗಾಗ್ಲೇ ಡೊನಾಲ್ಡ್ ಟ್ರಂಪ್ ಡೀಲ್ ಮಾಡಿಕೊಂಡಾಗಿದೆ, ಟ್ಯಾರಿಫ್ ಹಾಕಾಗಿದೆ. ಎಷ್ಟು? ಇಷ್ಟೇ, 25%. ಏನ್ ವ್ಯತ್ಯಾಸ ಆಯ್ತು? ಲೆಕ್ಕಾಚಾರ ಮೇಲೇನೆ ಇದೆ. ನಮ್ಮ ವಸ್ತುಗಳು ಈಗಾಗ್ಲೇ ಅಮೆರಿಕದ ಮಾರುಕಟ್ಟೆನಲ್ಲಿ ಬೇರೆ ದೇಶಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ. ಪ್ಲಸ್ 25% ಟ್ಯಾರಿಫ್ ಹಾಕಿ ಮಾರ್ತಾರೆ ಅಂತಾನೆ ಇಟ್ಕೊಳ್ಳಿ. ಇದು ಕೇವಲ ನಮ್ಮ ಮೇಲಷ್ಟೇ ಹಾಕಿರೋ ಟ್ಯಾರಿಫ್ ಅಲ್ಲ, ಪ್ರಪಂಚದಾದ್ಯಂತ ಬೇರೆ ಬೇರೆ ದೇಶಗಳಿಗೂ ಇದೇ ಟ್ಯಾರಿಫ್ ಹಾಕಿರೋದು. ಅಂದ ಮೇಲೆ ವ್ಯತ್ಯಾಸ ಏನಾಯ್ತು? ನಮ್ಮ ವಸ್ತುಗಳ ಬೆಲೆ ಬೇರೆ ದೇಶಗಳ ವಸ್ತುಗಳ ಬೆಲೆ ಎಷ್ಟು ಹೆಚ್ಚಾಗುತ್ತೋ ಅಷ್ಟೇ ಹೆಚ್ಚಾಗೋದು. ಈಗಾಗ್ಲೇ ನಾವು ನಮ್ಮ ವಸ್ತುಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇರೋದ್ರಿಂದ ನಮ್ಮ ಮೇಲೆ 25% ಟ್ಯಾರಿಫ್ ಹಾಕಿದ ಮೇಲೂ ಬೇರೆ ದೇಶದ ವಸ್ತುಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ ಬೆಲೆಗೆ ಸಿಗೋದು. ಹಾಗಾಗಿ ಹೇಳಿದ್ದು, ಈ ಟ್ಯಾರಿಫ್ ಹಾಕಿ ಏನು ಮಹತ್ ಕಾರ್ಯ ಸಾಧನೆ ಮಾಡದಂತಾಯ್ತು ಟ್ರಂಪ್. ಇದರಿಂದ ಉಲ್ಟಾ ಹೊಡೆತ ಕೊಡ್ತಾ ಇರೋದೇ ಅಮೆರಿಕನ್ನರಿಗೆ, ನಮ್ಮ ಸರಕುಗಳನ್ನು ಕೊಳ್ತಾ ಇರೋ ಅಮೆರಿಕನ್ನರಿಗೆ ಪ್ಲಸ್ 25% ಎಕ್ಸ್ಟ್ರಾ ದುಡ್ಡನ್ನ ಕೊಟ್ಟು ಪರ್ಚೇಸ್ ಮಾಡ್ಬೇಕಾಗತ್ತೆ ಅಮೆರಿಕದ ನಾಗರಿಕರು. ಇಷ್ಟೇ ನೋಡಿ ಸಿಂಪಲ್ ಕ್ಯಾಲ್ಕುಲೇಷನ್. ಈ ಟ್ರಂಪ್ ಮಾಡಿರುವ ಅವಾಂತರ ತಮ್ಮದೇ ದೇಶದ ಜನರ ಜೀವನವನ್ನೇ ದುಸ್ತರ ಮಾಡಿ ಟ್ಯಾರಿಫ್ ಹಾಕ್ದೆ, ಸ್ಯಾಂಕ್ಷನ್ ಹಾಕ್ದೆ ಅಂತ ದೊಡ್ಡಸ್ತಿಕೆ ತೋರಿಸಿಕೊಳ್ಳೋದು. ಈಗ 25% ಟ್ಯಾರಿಫ್ ನ ಅನೌನ್ಸ್ ಮಾಡಾಗಿದೆ, ಫೈನಲ್ ಮಾಡ್ಬಿಡ್ಲಿ ಇದನ್ನೇ. ಮತ್ತ್ಯಾಕೆ ಇದೇ ತಿಂಗಳು ಎರಡನೇ ವಾರ ಭಾರತದೊಂದಿಗೆ ಡೀಲ್ಗಾಗಿ ಅಮೆರಿಕದ ನಿಯೋಗನ ಕಳಿಸ್ಬೇಕು? ಅಂದ್ರೆ ಇದಿನ್ನೂ ಕಡಿಮೆ ಆಗತ್ತೆ, 15% ಆಗ್ಬಹುದು, 10%ಗೂ ಇಳಿಯಬಹುದು. ನೋಡ್ತಾ ಇರಿ. ಈಗ 25% ಹಾಕಿದ್ ಯಾಕಪ್ಪ ಅಂದ್ರೆ, ಮೋದಿ ಅವರು ಸಂಸತ್ತಲ್ಲೇ ನಿಂತು ಟ್ರಂಪ್ ರ ಬಂಡವಾಳ ಬಯಲು ಮಾಡ್ಬಿಟ್ರಲ್ಲ, ಆ ಉರಿಯನ್ನ ಕಡಿಮೆ ಮಾಡಿಕೊಳ್ಳೋದಿಕ್ಕೆ 25% ಟಾರಿಫ್ ಹಾಕ್ಬಿಟ್ಟೆ ಅಂತ ಮೀಸೆ ತಿರುವಿದ್ದು ಟ್ರಂಪ್. ಆಗಸ್ಟ್ ಎರಡನೇ week at least mid term deal ಅಂತೂ ಆದೇ ಆಗುತ್ತೆ. ಈಗೇನು ಜಪಾನು, ಯುರೋಪಿಯನ್ ಯೂನಿಯನ್, UK ಅಂತ ದೇಶಗಳಿಗೆ 15% ಟ್ಯಾರಿಫ್ ಹಾಕಿದರು, ಅದೇ 10ರಿಂದ 15% ಅಷ್ಟೇ ಭಾರತಕ್ಕೆ ಹಾಕೋದು. ಆಗಸ್ಟ್ ಎರಡನೇ ವೀಕ್ ವರೆಗೂ ಕಾಯಿರಿ, ನಿಮ್ಗೆ ಗೊತ್ತಾಗತ್ತೆ. ಇವರು ಕೇವಲ ಡೊನಾಲ್ಡ್ ಜೆ ಟ್ರಂಪ್ ಅಲ್ಲ, ಡೊನಾಲ್ಡ್ ಜೆ ಯೂಟರ್ನ್ ಟ್ರಂಪ್ ಅಂತ. ಇದೇ ಟ್ರಂಪ್ ರ ಚೇಲಾ ಚಪೇಟ ಲಿಂಡ್ಸೆ ಗ್ರಾಹಮ್ ಏನ್ ಹೇಳಿದ್ರು? 500% ಹಾಕ್ಬಿಡ್ತೇನೆ ಟಾರಿಫ್ ಅಂತ. 500 ಹೋಗಿ 25% ಇಳಿದಿದೆ. ನೋಡ್ತಾ ಇರಿ, ಇದು ಮತ್ತಷ್ಟು ಇಳಿಯುತ್ತೆ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.